Hello my viewers, ಎಲ್ಲರೂ ಹೇಗಿದ್ದೀರಾ? ಖಂಡಿತ ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನನ್ನ ಹೊಸದೊಂದು ಮತ್ತೊಂದು ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಇವತ್ತೊಂದು ಟಿಪ್ ಇದೆ, ಸಿಂಪಲಾಗಿ ಟಿಪ್ಪು. ಏನು ಅಂತ ನೀವು ವಿಡಿಯೋ ನೋಡಿದ್ರೆ, ಫುಲ್ ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ. ಅದೇನು ಅಂದರೆ, ಈಗ ಒಂದು ಟೇಬಲ್ ಮೇಲೆ, ಕಬೋರ್ಡ್ ಮೇಲೆ, ಮತ್ತು ಬೀರು ಮೇಲೆ ಸ್ಟಿಕ್ಕರ್ ಅಂಟಿಸಿ ಅಂಟಿಸಿ ಆ ಗಮ್ ಒಂಥರ ಕಪ್ಪುಗಾಗಿ ಅಸಹ್ಯವಾಗಿ ಕಾಣ್ತಾ ಇರುತ್ತೆ. ಆ ಗಮ್ನ ತೆಗೆದ್ರು ಹೋಗಲ್ಲ, ಇನ್ನು ಕ್ರ್ಯಾಕ್ ಮಾಡಿ ತೆಗೆದ್ರೆ ಅದು ಗಾರಾಗ್ಬಿಡುತ್ತೆ. ಅದನ್ನು ಈಸಿಯಾಗಿ ಮನೆಯಲ್ಲಿರೋ ವಸ್ತುಲೇನೆ ಯಾವ ಥರ ರಿಮೂವ್ ಮಾಡೋದು ಅಂತ ಈ ಟಿ ಈ ವಿಡಿಯೋದಲ್ಲಿ ನೋಡ್ತೀರಾ. ಸೊ ತಡ ಯಾಕೆ, ನೋಡ್ಕೊಂಬರೋಣ ಬನ್ನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆಗಿದರೆ, ನನ್ನ ಫ್ಯಾಮಿಲಿ ಇಷ್ಟ ಆಗಿದರೆ ಲೈಕು, ಕಮೆಂಟು, ಶೇರ್ ಕೂಡ ಮಾಡಿ. ನಿಮ್ಮ ಅನಿಸಿಕೆನ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ತೀರಾ ಅಂತ ನಾನು ವೆಯ್ಟ್ ಮಾಡ್ತಾ ಇರ್ತೀನಿ. ಓಕೆ,
ಇವತ್ತು ಎಳ್ನೀರು ತಂದಿದ್ದೆ ನೆನ್ನೆ, ಅದರಿಂದ ಇದಕ್ಕೆ ನಾನೀಗ ಒಂದು ಟೂ ತ್ರೀ ಡ್ರಾಪ್ ಇಲ್ಲ ಒಂದು ಅರ್ಧ ಓ ಫುಲ್ಲು ನಿಂಬೆಹಣ್ಣು ಹಾಕ್ತಾಯಿದ್ದೀನಿ. ಮತ್ತು ಇದು ಓಟ್ಸ್. ನನ್ನ ಬ್ರೇಕ್ಫಾಸ್ಟ್ ರೆಡಿ ಇದೆ, ಈಗ ತಿಂದುಬಿಟ್ಟು ಹೊರಡಬೇಕು.
ತುಂಬ ಹಳೆ ಬೀರಾಗಿರೋದ್ರಿಂದ ಸೇಲ್ ಮಾಡೋಣ, ಹೊಸ ಥರ ಇರೋದು ತೊಗೊಳ್ಳೋಣ, ಅಪ್ಡೇಟ್ ಆಗಿರೋದು ಅಂದ್ಕೊಂಡು ನಾನು ಕ್ಲೀನೇ ಮಾಡಿರಲಿಲ್ಲ.
ಎಷ್ಟು ಗಲೀಜಾಗಿದೆ ಅಂದರೆ ನೋಡಿ, ಎಷ್ಟು ತುಂಬಾ ಗಲೀಜಾಗಿದೆ.
ಅದರಲ್ಲೂ ಶಿಫ್ಟಿಂಗ್ ಮಾಡೋ ಟೈಮಲ್ಲೆಲ್ಲ ತುಂಬ ಸ್ಕ್ರ್ಯಾಚಸ್ ಆಗ್ಬಿಟ್ಟೈತೆ. ಆದ್ದರಿಂದ ಏ ಬಿಡಪ್ಪ, ಇನ್ನೇನು ಸೇಲ್ ಮಾಡ್ತೀನಲ್ಲ ಅಂದ್ಬಿಟ್ಟು ಸುಮ್ಮನೆ ಆಗ್ಬಿಟ್ಟಿದೆ. ನೋಡಿದ್ರೆ.
ಈಗ ಇದು ನಾನು ಐಸ್ ಕ್ಯೂಬ್ ಇದೆಯಲ್ವ, ಐಸ್ ಕ್ಯೂಬಿಂದ ನಾನು ರಬ್ ಮಾಡ್ತೀನಿ ನೋಡಿ. ಈ ಥರ ರಬ್ ಮಾಡೋದ್ರಿಂದ ಆಲ್ಮೋಸ್ಟ್ ಎಲ್ಲ ಗಲೀಜು ಏನು ಅಂಟ್ಕೊಂಡಿರುತ್ತೆ ಗಮ್ಮೆಲ್ಲ ಆರಾಮಾಗಿ ಬರುತ್ತೆ. ಫಸ್ಟು ಫುಲ್ಲು ಇದೆಲ್ಲ ಕ್ಲೀನ್ ಮಾಡೋಣ. ತುಂಬ ವರ್ಷಗಳೇ ಆಗ್ಬಿಟ್ಟಿತ್ತು, ಇದನ್ನು ಚೇಂಜ್ ಮಾಡೋಣ ಅಂದ್ಬಿಟ್ಟು ನಾನು ಇದನ್ನು ಕ್ಲೀನ್ ಮಾಡೋಕ್ಕೆ ಹೋಗಿರಲಿಲ್ಲ. ಸೊ ಇವಾಗ ಯಾಕೋ ತುಂಬ ಗಲೀಜು ಅನ್ನಿಸ್ತಾ ಇದೆ ನನಗೆ, ಆದ್ದರಿಂದ ಇದು ನನಗೆ ಕ್ಲೀನ್ ಮಾಡ್ತಾಯಿದ್ದೀನಿ. ಸೊ ಇದೆಲ್ಲ ಆದಮೇಲೆ ನಾನು ನಾರ್ಮಲ್ ನಾರು ಇರುತ್ತಲ್ಲ, ಆ ನಾರಲ್ಲಿ ಹಿಂಗೆ ಉಜ್ಜುತ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಹೋಗ್ತಾ ಇದೆ ಈಗ. ಇದು ಹೋಗುತ್ತಾ ಇಲ್ವ ನೋಡೋಣ. ಎಸ್, ಹೋಗ್ತಾ ಇದೆ. ಸ್ಟೀಲ್ ನೀರು ನಾರು ತಗೊಂಡು ಮತ್ತು ಟೂತ್ ಪೇಸ್ಟ್ ಹಾಕ್ಕೊಂಡಿದ್ದೀನಿ. ಟೂತ್ ಪೇಸ್ಟ್ ಹಾಕ್ಕೊಂಡು ಸ್ವಲ್ಪ ನೀರು ವೆ ವೆಟ್ ಮಾಡಿಕೊಂಡು ನೀಟಾಗಿ ಉಜ್ಜುತ್ತಾ ಇದ್ದೀನಿ.
ನಾನೀಗ ಸ್ಟೀಲ್ ನಾರು ತೊಗೊಂಡಿದ್ದೀನಿ. ಇದು ಶೀಟರ್ ಥರ ಬರುತ್ತಲ್ಲ, ಆ ಥರ ನಾರು ತೊಗೊಂಡಿದ್ದೀನಿ. ಅದಕ್ಕೆ ಟೂತ್ ಪೇಸ್ಟ್ ಕೂಡ ಹಾಕ್ಬಿಟ್ಟು ರಬ್ ಮಾಡ್ತಾಯಿದ್ದೀನಿ. ಫಸ್ಟು ನಾನು ನಿಂಬೆಹಣ್ಣಿಗೆ ಟೂತ್ ಪೇಸ್ಟ್ ಹಾಕ್ಬಿಟ್ಟು ರಬ್ ಮಾಡಿದೆ. ಅದು ಯಾಕೋ ಅಷ್ಟು ಕಂಫರ್ಟ್ ಅನ್ನಿಸ್ಲಿಲ್ಲ, ಈಸಿಯಾಗಿ ಮೂವ್ ಆಗ್ತಾಯಿರಲಿಲ್ಲ, ನಾನೇ ಸ್ವಲ್ಪ ಎಫರ್ಟ್ ಹಾಕಬೇಕಾಗಿತ್ತು. ಆದ್ದರಿಂದ ಅದನ್ನು ಸೈಡ್ಗೆ ಇಟ್ಬಿಟ್ಟು ಮತ್ತೆ ನಾನು ಈ ಥರ ಸ್ಕ್ರಬ್ನ ತೊಗೊಂಡು ಟೂತ್ ಪೇಸ್ಟ್ ಹಾಕ್ಬಿಟ್ಟು ವಾಶ್ ಮಾಡಿದೆ. ತುಂಬ ಸ್ಟಿಕ್ ಆಗಿರತ್ತವ, ಸ್ವಲ್ಪ ಪ್ರೆಷರ್ ಕೊಟ್ಟು ಉಜ್ಜಿದ್ರೆ ನೀಟಾಗಿ ಕ್ಲಿಯರ್ ಆಗ್ತಾಯಿತ್ತು. ಒಟ್ಟಿನಲ್ಲಿ ಫೈನಲಾಗಿ ಕೆಲಸ ಅದು ನೀಟಾಗಿ ಮುಗೀತು. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅಯ್ಯೋ ಇಷ್ಟು ದಿನ ಸುಮ್ಮನೆ ಇದ್ನಲ್ಲಪ್ಪ ಅಂತ ನಾನು ಅಂದ್ಕೊಂಡೆ. ಅದು ಆಗೋ ಟೈಮಲ್ಲೇ ಆಗುತ್ತೆ ಅನಿಸುತ್ತೆ. ಯೋಚನೆ ಮಾಡಿ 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 ಇವತ್ತು ಇಟ್ಕೊಂಡು ಕೂತಿದ್ದೀನಿ. ಸೊ ಈಗ ನೋಡ್ಬೋದು ಫೈನಲಾಗಿ ಮುಗೀತು.
ಫೈನಲಾಗಿ ಈಗ ಬೀರು ಕತೆ ಹೀಗಿದೆ, ಪಳಪಳ ಅಂತ ಹೊಳಿತೈತೆ. ಇನ್ನು ಅದೆಲ್ಲ ಶಿಫ್ಟಿಂಗ್ ಟೈಮಲ್ಲಿ ಸ್ಕ್ರ್ಯಾಚಸ್ ಆಗಿರೋದು ಎಲ್ಲ ಗಮ್ಗಳೆಲ್ಲ ಹೋಯ್ತು. ನೋಡೋಕ್ಕೊಂಥರ ತುಂಬ ಚೆನ್ನಾಗಿದೆ ಅನ್ನಿಸ್ತೈತೆ ಈಗ. ಈಗ ಬೀರಿನ ಕೆಲಸ ಮುಗೀತು. ಬೆಂಡೆಕಾಯಿ ಪಲ್ಯ ಮಾಡಿಟ್ಟಿದ್ದೀನಿ, ಈಗ ಚಪಾತಿ ಮಾಡಬೇಕು.
ಇನ್ನು ಮಧ್ಯಾಹ್ನ ಊಟಕ್ಕೆ ಬೆಂಡೆಕಾಯಿ ಪಲ್ಯ ಮಾಡಿಬಿಟ್ಟು ಮಕ್ಕಳು ಬಂದಮೇಲೆ ಬಿಸಿ ಬಿಸಿ ಚಪಾತಿ ಮಾಡ್ಕೊಂಡು ತಿನ್ನೋಣ ಅಂದ್ಬಿಟ್ಟು ನಾನು ಹಾಗೇ ಇದ್ದೆ. ಅದು ಚಪಾತಿಗೆ ಸೊಪ್ಪು ಇತ್ತು ಸ್ವಲ್ಪ ಮಿಕ್ಸು ಸ ಅಂದರೆ ಸಾಂಬಾರು ಮಾಡೋಕ್ಕೆ ಸೊಪ್ಪು ತೊಗೊಂಬಂದಿದ್ದೆ, ಅದನ್ನು ಸ್ವಲ್ಪ ಹಾಗೆ ಇಟ್ಟಿದ್ದೆ ನಾನು. ಅದನ್ನು ಚಪಾತಿಗೆ ಹಾಕ್ಬಿಟ್ಟು ಈಗ ಹಂಗೇ ಚಪಾತಿ ಲಟ್ಟಿಸ್ತಾ ಇದ್ದೀನಿ. ಬುಜ್ಜುಗೆ ಹೇಳ್ದೆ ವೀಡಿಯೋ ಮಾಡಿಕೊಡು ಅಂದ್ಬಿಟ್ಟು, ಸೊ ಅವಳು ವೀಡಿಯೋ ಮಾಡಿ ಕೊಡ್ತಾ ಇದ್ದಾಳೆ. ಇಲ್ಲಿ ತುಪ್ಪ ಹಾಕ್ಕೊಡ್ತೀನಿ. ಕೆಲವರು ಎಣ್ಣೆ ಹಾಕ್ತಾರೆ, ಕೆಲವರು ಬೆಣ್ಣೆ ಹಾಕ್ತಾರೆ. ಬಟ್ ಬೆಣ್ಣೆ ಹಾಕಿದಾಗ ಚಪಾತಿ ಸಾಫ್ಟ್ ಆಗೋಲ್ಲ, ಹಾರ್ಡ್ ಆಗುತ್ತೆ. ನನ್ನ ಎಕ್ಸ್ಪೀರಿಯೆನ್ಸ್ ಪ್ರಕಾರ ಹಂಗೆ. ನೀವು ನೀವು ಯಾವ ಥರ ಮಾಡ್ತೀರೋ ಗೊತ್ತಿಲ್ಲ ನನಗೆ. ಬಟ್ ಈಗ ನಾನು ಈ ಚಪಾತಿ ಅಂತೂ ತುಂಬ ಸಾಫ್ಟಾಗಿ ಬರುತ್ತೆ, ಮಕ್ಳಿಗೆ ತಿನ್ನೋಕ್ಕೂ. ಹಂಗೆ ಇಟ್ಟರು ಒಂದಿನ ಇಟ್ರು ಹಾಗೇ ಚಪಾತಿ ಸಾಫ್ಟಾಗಿರುತ್ತೆ. ಸೊ ಹಾಗೇ ಇದೆಲ್ಲ ಮುಗಿಸ್ಕೊಂಡು ಊಟ ಎಲ್ಲ ಮಾಡಿಕೊಂಡು, ನನ್ನ ಕಿವಿಲಿ ಯಾವಾಗಲೂ ಇಯರ್ಫೋನ್ ಇದ್ದೇ ಇರುತ್ತೆ.
ಸ್ವಲ್ಪ ಹೊತ್ತು ನನ್ನನ್ನು ತೋರಿಸಷ್ಟು ಚೋಟಿ ಕಾಣೋ ಥರ ತೋರಿಸು.
ಒಬ್ಬಳೇ ಇದ್ದಾಗ ಯಾವಾಗಲೂ ಸಾಂಗ್ಸು ಮತ್ತು ಹಾರರ್ ಮೂವೀಸು ಸ್ಟೋರೀಸ್ನ ಕೇಳೋ ಅಭ್ಯಾಸ ಜಾಸ್ತಿ ನನಗೆ ಒಬ್ಬಳೇ ಇದ್ದಾಗ. ಅದೇನೋ ಗೊತ್ತಿಲ್ಲ, ನಿಮಗೂ ಹಾಗೇ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಯಾವ ಥರ ಒಬ್ಬರೇ ಇದ್ದಾಗ ಸಾಂಗ್ಸ್ ಕೇಳೋಕ್ಕೆ ಇಷ್ಟ ಆಗುತ್ತಾ, ಇಲ್ಲ ಮೂವಿ ನೋಡೋಕ್ಕೆ ಇಷ್ಟ ಆಗುತ್ತಾ, ಅಥವಾ ಸೊ ಸ್ಟೋರೀಸ್ ಕೇಳೋಕ್ಕೆ ಇಷ್ಟ ಆಗುತ್ತಾ? ಅದರಲ್ಲೂ ಸ್ಟೋರೀಸ್ ಅಂದರೆ ನಂಗೆ ಹಾರರ್ ಸ್ಟೋರೀಸ್ ಅಂದರೆ ತುಂಬಾ ಇಷ್ಟ ಆಗುತ್ತೆ. ಅದೆಲ್ಲ ಮುಗಿಸ್ಕೊಂಡು ಈಗ ಊಟ ಮಾಡೋ ಟೈಮು. ಮಧ್ಯಾಹ್ನ ಊಟಕ್ಕೆ ಪನ್ನೀರಂತೂ ಮಿಸ್ ಇದ್ದೇ ಇರಲ್ಲ. ಇನ್ನು ಮೂವಿ ನೋಡಿರಲಿಲ್ಲ, ಕಾಂತಾರ ಬಿಟ್ಟಿದ್ರು ಜಿ ಫೈಯಲ್ಲಿ, ಆದ್ದರಿಂದ ಮಕ್ಳಿಗೆ ತೋರ್ಸೋಣ ಅಂದ್ಬಿಟ್ಟು ಕಾಂತಾರ ಮೂವಿ ಹಾಕಿದ್ದೆ ಮಧ್ಯಾಹ್ನ ಟೈಮು. ಈಗ ಮೂವಿ ನೋಡಿಕೊಂಡು ಇಲ್ಲಿಗೆ ಈ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾರಿಗೆಲ್ಲ ಇಷ್ಟ ಆಯಿತು, ಹಾಗೆ ಮೂವಿ ಯಾರೆಲ್ಲ ನೋಡಿದ್ರಿ, ನಿಮ್ಮ ಎಕ್ಸ್ಪೀರಿಯೆನ್ಸ್ ಹೇಗಿತ್ತು, ತುಂಬ ಚೆನ್ನಾಗಿತ್ತಾ ಚೆನ್ನಾಗಿಲ್ವಾ, ಎಷ್ಟು ಸ್ಟಾರ್ ಕೊಡ್ತೀರಾ ಅಂದ್ಬಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you so much.